ನಮಸ್ಕಾರ ಸ್ನೇಹಿತರೆ, ಬೆಳಗ್ಗೆ ಬುಲ್ಸ್ ತಂಡದಲ್ಲಿ ದೊಡ್ಡ ಬದಲಾವಣೆ, ಮೂವರು ಸ್ಟಾರ್ ಆಟಗಾರರು ಹೊರಗೆ. ಇಂದು bulls ತಂಡ ದಬಾಂಗ್ ದೆಹಲಿ ಕೆಸಿ ತಂಡವನ್ನ ಏಳು ಮೂವತ್ತಕ್ಕೆ ಎದುರಿಸ್ತಾ ಇದೆ. ಹೀಗಾಗಿ ಇವತ್ತಿನ ಈ ಒಂದು ಪಂದ್ಯಕ್ಕೆ bulls ನ ಸ್ಟಾರ್ಟಿಂಗ್ ಸೆವೆನ್ ಯಾವ ತರ ಇರಲಿದೆ, ಅಂದ್ರೆ ದಬಾಂಗ್ ದೆಹಲಿ ಮತ್ತು bulls ನಡುವಿನ head to head record P K L ಇತಿಹಾಸದಲ್ಲಿ ಹೇಗಿದೆ ಅಂತ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು bulls ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು bulls ತಂಡ ಇಂದು ದಬಾಂಗ್ ದೆಹಲಿ ಕೆಸಿ ತಂಡವನ್ನ ಎದುರಿಸ್ತಾ ಇದೆ. ಅಂದ್ರೆ ಪ್ಲೇ ಆಫ್ ದೃಷ್ಟಿಕೋನದಿಂದ ಅಂದ್ರೆ ನಾವು ಟಾಪ್ ಫೋರ್ ಬರಬೇಕು ಅಂದ್ರೆ ಈ ಒಂದು ಪಂದ್ಯ bulls ಅನಿವಾರ್ಯ. ಹೀಗಾಗಿ ಇವತ್ತಿನ ಒಂದು ಪಂದ್ಯಕ್ಕೆ ಒಂದು ದೊಡ್ಡ ಬದಲಾವಣೆ ಆಗುವ ಸಾಧ್ಯತೆ ಇದೆ. ಏನೆಲ್ಲ ಬದಲಾವಣೆ ಆಗಲಿದೆ, ಯಾರು ಬರ್ತಾರೆ ನಮ್ಮ ತಂಡಕ್ಕೆ ಅಂತ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗಾದ್ರೆ ಬನ್ನಿ ಇದೀಗ ವಿಡಿಯೋ ಶುರು ಮಾಡೋಣ. ಮೊದಲನೇದಾಗಿ ನಮ್ಮ bulls ತಂಡ ಕಳೆದ ಬಾರಿ ನಾವು ಗೆಲ್ಲುವ ಪಂದ್ಯವನ್ನ ಸೋತ್ವಿ. ಹೀಗಾಗಿ ಪಾಟ್ನಾ ವಿರುದ್ಧ ಸೋತ ಬಳಿಕ ಈ ಒಂದು ಪಂದ್ಯ ಗೆಲ್ಲೋದು bulls ಅನಿವಾರ್ಯ. ಬಟ್ ಇದು ಏನಪ್ಪಾ ಅಂದ್ರೆ bulls ತಂಡಕ್ಕೆ ಅತಿ ಮುಖ್ಯವಾದ ಪಂದ್ಯ ಕೂಡ ಆಗಿರಲಿದೆ. ಯಾರೆಲ್ಲ ಬರ್ತಾರೆ ಅಂತ ಕೇಳ್ತಾ ಹೋದ್ರೆ ನಮ್ಮ ತಂಡಕ್ಕೆ ಮೊದಲನೇದಾಗಿ ಇಲ್ಲಿ ನೋಡ್ಬೋದು, ಇನ್ನು ಆಕಾಶ ಶಿಂದೆಗೂ ಅವಕಾಶ ಕೊಟ್ಟು ನಮ್ಮ bulls ತಂಡದ ಹೆಡ್ ಕೋಚ್ ಇವಾಗ ಈ ಒಂದು ಬದಲಾವಣೆಗೆ ಮುಂದಾಗಿದ್ದಾರೆ. ಏನು ಬದಲಾವಣೆ ಅಂತ ಕೇಳ್ತಾ ಹೋದ್ರೆ ಆಕಾಶ ಶಿಂದೆ ಅವರ ಜಾಗಕ್ಕೆ Ganesh hanumantgol ಅವರು ನಮ್ಮ ಸ್ಟಾರ್ಟಿಂಗ್ ಸೆವೆನ್ ಅಲ್ಲಿ ಇಂದು ಕಣಕ್ಕೆ ಇಳಿಯುವ ಸಾಧ್ಯತೆ ಇದೆ. ಹೀಗಾಗಿ ಈ ಒಂದು ಬದಲಾವಣೆ ಬಿಟ್ಟರೆ bulls ತಂಡಕ್ಕೆ ಮತ್ತೊಂದು ಬದಲಾವಣೆ ಏನಪ್ಪಾ ಅಂದ್ರೆ ಇನ್ನು ಕನ್ನಡಿಗ ಸತ್ಯಪ್ಪ ಮಾಟಿ ಅವರ ಜಾಗಕ್ಕೆ ಇಲ್ಲಿ ಜಿತೇಂದ್ರ ಯಾದವ್ ಅವರು ಬರುವ ಸಾಧ್ಯತೆ ಇದೆ. ಅಂದ್ರೆ ಜಿತೇಂದ್ರ ಯಾದವ್ ಅವರು ಇಲ್ಲಿ ಟ್ಯಾಕಲ್ ಜೊತೆಗೆ ರೈಡಿಂಗ್ ನಲ್ಲಿ ಪಾಯಿಂಟ್ಸ್ ತರುವ ಕೆಪಾಸಿಟಿ ಹೊಂದಿದ್ದಾರೆ. ಹೀಗಾಗಿ ಸತ್ಯಪ್ಪ ಅವರ ಜಾಗಕ್ಕೆ ಈ ಒಂದು ಬದಲಾವಣೆ ಆಗುವ ಸಾಧ್ಯತೆ ಇದೆ. ಇನ್ನು ಮತ್ತೊಂದು ಬದಲಾವಣೆ ಏನಪ್ಪಾ ಅಂದ್ರೆ ಇಲ್ಲಿ ನಮ್ಮ ತಂಡದಲ್ಲಿ Ashu malik ಅವರ ಜಾಗಕ್ಕೆ ಇಲ್ಲಿ ಮತ್ತೊಬ್ಬ ಇರಾನಿಯನ್ ಆಟಗಾರ ಅಹಮದ್ ರೇಜಾ ಅವರು ಎಂಟ್ರಿ ಕೊಡುವ ಸಾಧ್ಯತೆ ಇದೆ. ಬಟ್ ಇವರು ಬಂತಂದ್ರೆ ಇಲ್ಲಿ bulls ಸ್ಟಾರ್ಟಿಂಗ್ ಸೆವೆನ್ ಬಲಿಷ್ಠ ಆಗಲಿದೆ. ಹೀಗಾಗಿ ಬಲಿಷ್ಠ ದಬಾಂಗ್ ದೆಹಲಿ ತಂಡದ ತಂಡದಲ್ಲೂ ಕೂಡ ಮಾಜಿ bulls ತಂಡದ ಆಟಗಾರರಾದ ಸುರ್ಜಿತ್ ಸಿಂಗ್, ನೀರಜ್ ನರ್ವಾಲ್, ಅಕ್ಷಿತ್ ದುಲ್, ಸೌರಭ್ ನಂದನ್ ಅಂತ ಸ್ಟಾರ್ ಆಟಗಾರರು ಇವರ ತಂಡದಲ್ಲಿದ್ದಾರೆ. ಹೀಗಾಗಿ ಅವರಿಗೆ bulls ತಂಡದ ಒಂದು ವೀಕ್ನೆಸ್ ಕೂಡ ಇಲ್ಲಿ ಚೆನ್ನಾಗಿ ಗೊತ್ತಿದೆ. ಹೀಗಾಗಿ ಅವರ ಒಂದು ವೀಕ್ನೆಸ್ ಅನ್ನ ಮೆಟ್ಟಿ ನಿಂತು bulls ರೈಡಿಂಗ್ ಆಗಲಿ ಟ್ಯಾಕಲ್ ಅಲ್ಲಿ ಆಗಲಿ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ತಂದ್ರೆ ಈ ಒಂದು ಪಂದ್ಯ ಕೂಡ ಇವತ್ತು ನಾವು ಗೆಲ್ಲಬಹುದು. ಬಟ್ ಇವತ್ತಿನ ಒಂದು ಪಂದ್ಯಕ್ಕೆ ಇದು ಸ್ಟಾರ್ಟಿಂಗ್ ಸೆವೆನ್ ಆಗಿದೆ. ಇನ್ನು bengaluru bulls ಮತ್ತು ದಬಾಂಗ್ ದೆಹಲಿ ಕೆಸಿ ತಂಡಗಳ ನಡುವಿನ ಪಿ ಕೆ ಎಲ್ ಇತಿಹಾಸದ ಹೆಡ್ ಟು ಹೆಡ್ ರೆಕಾರ್ಡ್ ನೋಡ್ತಾ ಹೋಯಿತಂದ್ರೆ ಒಟ್ಟಾರೆಯಾಗಿ ಈ ಎರಡೂ ತಂಡಗಳು ಇಪ್ಪತ್ತ ಐದು ಬಾರಿ ಪಿ ಕೆ ಎಲ್ ನಲ್ಲಿ ಮುಖಾಮುಖಿಯಾಗಿದೆ. ಇನ್ನು ಹತ್ತು ಬಾರಿ ನಮ್ಮ bulls ಗೆದ್ರೆ ಹದ್-, ಹದಿಮೂರು ಬಾರಿ ಇಲ್ಲಿ ದಬಾಂಗ್ ದೆಹಲಿ ಕೆಸಿ ಗೆದ್ದಿದೆ. ಇನ್ನು ಹದಿಮೂರು ಪಂದ್ಯ bulls ಸೋತರೆ ಹತ್ತು ಪಂದ್ಯ ದಬಾಂಗ್ ದೆಹಲಿ ಕೆಸಿ ಸೋತಿದೆ. ಇನ್ನು ಎರಡು ಪಂದ್ಯಗಳು ಇಲ್ಲಿ ಟೈ ಆಗಿವೆ. ಇನ್ನು ಹೈಯೆಸ್ಟ್ ಸ್ಕೋರ್ bulls ತಂಡ ದಬಾಂಗ್ ದೆಹಲಿ ಕೆಸಿ ವಿರುದ್ಧ ಅರವತ್ತು ಒಂದು ಪಾಯಿಂಟ್ ಗಳಿಸಿಕೊಂಡ್ರೆ ದಬಾಂಗ್ ಡೆಲ್ಲಿ bulls ವಿರುದ್ಧ ನಲವತ್ತೊಂಬತ್ತು ಅಂಕ ಗಳಿಸಿಕೊಂಡದ್ದು ಹೈಯೆಸ್ಟ್ ಸ್ಕೋರ್ ಆಗಿದೆ. ಇನ್ನು ಲೋಯೆಸ್ಟ್ ಸ್ಕೋರ್ bulls ತಂಡ ಇಪ್ಪತ್ತು, ಆದರೆ ದಬಾಂಗ್ ಡೆಲ್ಲಿ ಕೆಸಿ ತಂಡ bulls ವಿರುದ್ಧ ಕೇವಲ ಹದಿನೆಂಟು ಪಾಯಿಂಟ್ಸ್ ಗಳಿಸಿಕೊಂಡದ್ದು ಲೋಯೆಸ್ಟ್ ಸ್ಕೋರ್ ಆಗಿದೆ. ಇದು ಏನಪ್ಪಾ ಅಂದ್ರೆ ಇವತ್ತಿನ ವಿಡಿಯೋ. ನಿಮಗೆ ಹೇಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕೂಡ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.